ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Kavitha Kirana Loka ಕ್ಕೆ ನಿಮ್ಮೆಲ್ಲರಿಗೂ ಸ್ವಾಗತ. ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಮಾರ್ಚ್ ಇಪ್ಪತ್ತೈದನೇ ತಾರೀಕು ಸೋಮವಾರ ಹೋಳಿ ಹುಣ್ಣಿಮೆ ಇದೆ. ಹೋಳಿ ಹುಣ್ಣಿಮೆ ದಿನ ಲಕ್ಷ್ಮಿ ಜನ್ಮ ತಾಳಿದಳು ಎಂಬ ನಂಬಿಕೆ ಕೂಡ ಇದೆ ಸ್ನೇಹಿತರೆ. ಆದ್ದರಿಂದ ಹೋಳಿ ಹುಣ್ಣಿಮೆ ದಿನ ಲಕ್ಷ್ಮೀ ಪೂಜೆಯನ್ನು ಮಾಡಿದವರಿಗೆ ಮನೆಯಲ್ಲಿ ಸುಖ ಸಮೃದ್ಧಿ ಅನ್ನೋದು ಹೆಚ್ಚಾಗ್ತಾ ಬರುತ್ತೆ. ಮನೆಯಲ್ಲಿ ಯಾವುದೇ ರೀತಿಯ ಸಮಸ್ಯೆಗಳಿರಲಿ ಅದೆಲ್ಲವೂ ಕೂಡ ನಿವಾರಣೆಯಾಗಿ ಲಕ್ಷ್ಮಿಯ ಅನುಗ್ರಹ ದೊರೆಯುತ್ತೆ ಅಂತ ಹೇಳ್ತಾರೆ. ಆದ್ದರಿಂದ ಹೋಳಿ ಹುಣ್ಣಿಮೆ ದಿನ ಪ್ರತಿಯೊಬ್ಬರು ಕೂಡ ಲಕ್ಷ್ಮೀ ಪೂಜೆಯನ್ನು ಮಾಡಬೇಕು. ಲಕ್ಷ್ಮೀ ಪೂಜೆಯನ್ನು ಮಾಡೋದ್ರ ಜೊತೆಗೆ ಹೋಳಿ ಹುಣ್ಣಿಮೆ ದಿನ ಕೆಲವೊಂದು ವಸ್ತುಗಳನ್ನ ನಾವು ಮನೆಗೆ ತಗೊಬರೋದ್ರಿಂದ ತುಂಬಾ ಅದೃಷ್ಟ ಸಿಗುತ್ತೆ ಅಂತ ಹೇಳ್ತಾರೆ. ಜೊತೆಗೆ ಲಕ್ಷ್ಮಿಯ ಅನುಗ್ರಹಕ್ಕಾಗಿ ಹೋಳಿ ಹುಣ್ಣಿಮೆನ ವಿಶೇಷವಾಗಿ ಲಕ್ಷ್ಮೀ ಪೂಜೆಗೆ ಸೀಮಿತವಾಗಿದೆ ಅಂತಲೇ ಹೇಳ್ತಾರೆ. ಆದ್ದರಿಂದ ಈ ಲಕ್ಷ್ಮಿಯ ಪೂಜೆ ದಿನ ಲಕ್ಷ್ಮಿಗೆ ಪ್ರಿಯವಾದಂಥ ಯಾವುದಾದರೂ ಸರಿ, ನಮ್ಮ ಕೈಲಿ ಎಷ್ಟಾಗುತ್ತೋ ಅಥವಾ ನಮ್ಮ ಮನೆಗೆ ಯಾವ ವಸ್ತುಗಳು ಅವಶ್ಯಕತೆ ಇದೆಯೋ ಅಂಥ ವಸ್ತುಗಳನ್ನ ಈಗ ಆಲ್ರೆಡಿ ನಮ್ಮ ಮನೆಯಲ್ಲಿ ಇದ್ದರೆ ಆ ವಸ್ತುಗಳು ಬೇಡ, ಅಥವಾ ಯಾವೆಲ್ಲ ವಸ್ತುಗಳು ಲಕ್ಷ್ಮಿಗೆ ಪ್ರಿಯವಾದಂಥ ವಸ್ತುಗಳು ಆ ವಸ್ತುಗಳನ್ನ ಮನೆಗೆ ತಗೊಬರೋದ್ರಿಂದ ಸಮೃದ್ಧಿ ಹೆಚ್ಚಾಗುತ್ತೆ ಅಂತ ಅನ್ನೋದಾದರೆ ಕೆಲವೊಂದು ವಸ್ತುಗಳನ್ನ ಹೋಳಿ ಹುಣ್ಣಿಮೆ ದಿನವೇ ಮನೆಗೆ ತರೋದ್ರಿಂದ ಮನೆಗೆ ತುಂಬಾ ಶುಭಕರ ಅಂತ ಹೇಳ್ತಾರೆ. ಜೊತೆಗೆ ಲಕ್ಷ್ಮೀ ಪೂಜೆ ಅಂತಂದ್ರೇ ವಿಶೇಷವಾಗಿ ತುಪ್ಪದ ಆರತಿಯನ್ನು ಬೆಳಗೋದ್ರಿಂದ ವಿಶೇಷವಾದ ಲಾಭಗಳು ನಮಗೆ ದೊರೀತಾ ಬರುತ್ತವೆ. ಅದರಲ್ಲೂ ಕೂಡ ನಾವು ಬೆಳಿಗ್ಗೆನೇ ಪೂಜೆಯನ್ನು ಮಾಡಿ ಸಾಯಂಕಾಲ ಗೋಧೂಳಿ ಸಮಯದಲ್ಲೂ ಕೂಡ ನಾವು ಪೂಜೆ ಮಾಡಿ ಚಂದ್ರೋದಯದ ಸಮಯದಲ್ಲಿ ಅಂದರೆ ಚಂದ್ರ ಉದಯ ಆದಾದಮೇಲೆ ನಾವು ಎರಡು ತುಪ್ಪದ ದೀಪಗಳನ್ನ ನಾವು ಲಕ್ಷ್ಮಿಗೆ ಬೆಳಗೋದ್ರಿಂದ ಲಕ್ಷ್ಮಿಯ ಅನುಗ್ರಹ ಮತ್ತು ಚಂದ್ರನ ಅನುಗ್ರಹ ಇಬ್ಬರ ಅನುಗ್ರಹವೂ ಕೂಡ ನಮಗೆ ದೊರೆಯುತ್ತೆ ಅಂತ ಹೇಳ್ತಾರೆ. ಯಾಕಂದರೆ ಚಂದ್ರನ ಲಕ್ಷ್ಮಿಯನ್ನು ಚಂದ್ರನ ಸಹೋದರಿ ಅಂತ ಹೇಳ್ತಾರೆ. ಆದ್ದರಿಂದ ಹೋಳಿ ಹುಣ್ಣಿಮೆ ದಿನ ಲಕ್ಷ್ಮೀ ಪೂಜೆಯನ್ನು ಮಾಡುವಂಥ ಸಮಯದಲ್ಲಿ ನಾವು ಚಂದ್ರೋದಯ ಆದ ನಂತರ ನಾವು ಎರಡು ತುಪ್ಪದ ದೀಪಗಳನ್ನ ಲಕ್ಷ್ಮಿಗೆ ಬೆಳಗೋದ್ರಿಂದ ನಮ್ಮೆಲ್ಲ ಇಷ್ಟಾರ್ಥಗಳು ಕೂಡ ನೆರವೇರುತ್ತೆ ಅಂತ ಹೇಳಲಾಗುತ್ತೆ. ಇದಷ್ಟೇ ಅಲ್ಲದೆ ಹೋಳಿ ಹುಣ್ಣಿಮೆಯಲ್ಲಿ ನಾವು ಮನೆಯಲ್ಲಿ ಸರಳವಾಗಿ ಲಕ್ಷ್ಮೀ ಪೂಜೆಯನ್ನು ಮಾಡ್ಬೋದು. ಅಥವಾ ಹುಣ್ಣಿಮೆಯ ದಿನ ನಾವು ವಿಶೇಷವಾಗಿ ಸತ್ಯನಾರಾಯಣರ ಪೂಜೆಯನ್ನು ಮಾಡೋದು ಕೂಡ ತುಂಬಾ ಶ್ರೇಷ್ಠ ಅಂತ ಹೇಳ್ತಾರೆ. ಪ್ರತಿಯೊಂದು ಹುಣ್ಣಿಮೆಯಲ್ಲೂ ಕೂಡ ಸತ್ಯನಾರಾಯಣ ಪೂಜೆಯನ್ನು ನಾವು ಮನೆಯಲ್ಲೇ ಕೂಡ ಸರಳವಾಗಿ ಮಾಡಬಹುದು. ಮನೆಯಲ್ಲಿ ಯಾರಿಗೆಲ್ಲ ಈ ಒಂದು ಪೂಜೆಯನ್ನು ಮಾಡೋದಕ್ಕೆ ಆಗಲ್ಲ ಅನ್ನೋರು ನೀವು ದೇವಸ್ಥಾನಗಳಿಗೂ ಹೋಗಿ ಕೂಡ ನಿಮ್ಮ ಕುಟುಂಬದ ಹೆಸರಿನಲ್ಲಿ ಪೂಜೆಯನ್ನು ಮಾಡಿಸ್ಕೊಬಂದರೆ ತುಂಬಾ ಒಳ್ಳೆಯದು. ಪ್ರತಿ ಹುಣ್ಣಿಮೆಗಳಲ್ಲೂ ಈ ರೀತಿಯಾಗಿ ನಾವು ಪೂಜೆ ಪುನಸ್ಕಾರ ಕೆಲವೊಂದಷ್ಟು ವ್ರತಗಳನ್ನ ಮಾಡೋದ್ರಿಂದ ಅದರಲ್ಲೂ ಕೂಡ ವಿಶೇಷವಾಗಿ ಹೋಳಿ ಹುಣ್ಣಿಮೆಯಲ್ಲಿ ಬೆಳಗ್ಗೆಯಿಂದ ಸಾಯಂಕಾಲದವರೆಗೂ ಕೂಡ ಉಪವಾಸವಿದ್ದು ಲಕ್ಷ್ಮಿಯನ್ನು ಪೂಜೆ ಆರಾಧನೆಯನ್ನು ಮಾಡೋದ್ರಿಂದ ನಮ್ಗೆ ಏನೇ ಒಂದು ಸಂಕಷ್ಟಗಳಿರಲಿ ಪ್ರತಿಯೊಂದು ಕೂಡ ಪರಿಹಾರವಾಗಿ ಲಕ್ಷ್ಮಿಯ ಅನುಗ್ರಹ ದೊರೀತಾ ಹೋಗುತ್ತೆ ಅಂತ ಹೇಳ್ತಾರೆ. ಅದಕ್ಕೆ ಹೇಳೋದು, ಯಾರಿಗೆ ಏನೇ ಕಷ್ಟ ಇರಲಿ ಪ್ರತಿ ಹುಣ್ಣಿಮೆ ಕೂಡ ಲಕ್ಷ್ಮೀ ಪೂಜೆ, ಮನೆ ದೇವರು ಕುಲದೇವರ ಪೂಜೆಯನ್ನು ಮಾಡುವಂಥದ್ದು, ತುಳಸಿ ಪೂಜೆ, ಹೊಸ್ತಿಲ ಪೂಜೆಯನ್ನು ಯಾರೆಲ್ಲ ಮಾಡ್ತಾರೋ ಅವ್ರಿಗೆ ಯಾವುದೇ ರೀತಿಯ ಸಂಕಷ್ಟಗಳು ಎದುರಾಗೋದಿಲ್ಲ. ಬದಲಿಗೆ ಲಕ್ಷ್ಮಿಯ ಅನುಗ್ರಹ ವಿಷ್ಣುವಿನ ಅನುಗ್ರಹ ಅನ್ನೋದು ಅವ್ರಿಗೆ ಎಚ್ಚೆತ್ತವಾಗುತ್ತೆ. ಮನೆಯಲ್ಲಿ ಸುಖ ಸಮೃದ್ಧಿ ಅನ್ನೋದು ಹೆಚ್ಚಾಗ್ತಾ ಹೋಗುತ್ತೆ, ಆರೋಗ್ಯ ಆಯಸ್ಸು ಹೆಚ್ಚುತ್ತೆ ಅಂತ ಹೇಳ್ತಾರೆ. ಆದ್ದರಿಂದ ಪ್ರತಿಯೊಬ್ಬರು ಕೂಡ ಹುಣ್ಣಿಮೆಯಲ್ಲಿ ಸರಳವಾಗಿ ನಿಮಗೆ ಯಾವ ರೀತಿ ಪೂಜೆ ಬರುತ್ತೋ, ನಿಮ್ಮ ಮನೆಯಲ್ಲಿ ಯಾವ ರೀತಿ ಪೂಜೆಯನ್ನು ಮಾಡ್ತಿರ್ತೀರೋ ಅದೇ ರೀತಿ ಪೂಜೆಯನ್ನು ಮಾಡಿ. ಜೊತೆಗೆ ಸಾಯಂಕಾಲದ ಸಮಯದಲ್ಲಿ ಅಂದರೆ ಚಂದ್ರೋದಯದ ಸಮಯದಲ್ಲಿ ನೀವು ಲಕ್ಷ್ಮಿಗೆ ಏನಾದರೂ ಸಿಹಿ ನೈವೇದ್ಯವನ್ನು ಇಟ್ಟು ಎರಡು ತುಪ್ಪದ ಆರತಿಗಳನ್ನ ಬೆಳಗೋದು ತುಂಬಾ ವಿಶೇಷ ಅಂತ ಹೇಳ್ತಾರೆ. ಅಷ್ಟೇ ಅಲ್ಲ ಸ್ನೇಹಿತರೆ, ಈ ಒಂದು ಹೋಳಿ ಹುಣ್ಣಿಮೆ ದಿನ ಲಕ್ಷ್ಮಿ ಮತ್ತು ವಿಷ್ಣುವಿನ ಪೂಜೆಯನ್ನು ಮಾಡೋದರ ಜೊತೆಗೆ ಮನೆಗೆ ನಾ ಮನೆಗೆ ನಾವು ಲಕ್ಷ್ಮಿಗೆ ಪ್ರಿಯವಾದಂಥ ಕೆಲವೊಂದು ವಸ್ತುಗಳನ್ನ ತಂದರೆ, ಅಂದರೆ ಲಕ್ಷ್ಮಿಗೆ ಪ್ರಿಯವಾದಂಥ ಗೋಮತಿ ಚಕ್ರ, ಕಮಲದ ಬೀಜಗಳು, ಕವಡೆ, ಕೆಂಪು ಗುಲ್ಗಂಜಿ, ಶ್ರೀಫಲ ಮತ್ತು ಬಜೆಯ ಒಂದು ಬೇರನ್ನು ಮನೆಯಲ್ಲಿ ತಂದು ಇಟ್ಕೊಂಡ್ರೆ ಅವುಗಳೆಲ್ಲದೂ ಕೂಡ ಒಂದು ಅರಿಶಿಣದ ನೀರಿನಲ್ಲಿ ತೊಳೆದು ಕೆಂಪು ಬಟ್ಟೆಯಲ್ಲಿ ಇಟ್ಟು ಲಕ್ಷ್ಮಿ ಮುಂದೆ ಇಟ್ಟು ಪೂಜೆಯನ್ನು ಮಾಡಿ ಬೀರುವಿನಲ್ಲಿ ಇಟ್ಕೊಳ್ಳೋದ್ರಿಂದ ಧನಾಕರ್ಷಣೆ ಧನಾಕರ್ಷಣೆ ಹೆಚ್ಚಾಗುತ್ತೆ ಅಂತ ಹೇಳ್ತಾರೆ. ಆದ್ದರಿಂದ ಹುಣ್ಣಿಮೆ ದಿನ ಯಾವೆಲ್ಲ ವಸ್ತುಗಳು ನಿಮ್ಮ ಮನೆಯಲ್ಲಿ ಇಲ್ಲ, ನಿಮ್ಮ ಮನೆಯಲ್ಲಿ ಏನಾದರೂ ಗುಲ್ಗಂಜಿ ಆಗಿರ್ಬೋದು ಅಥವಾ ಗೋಮತಿ ಚಕ್ರ, ಕಮಲದ ಬೀಜಗಳು ಅಥವಾ ಶ್ರೀಫಲ ಇವೆಲ್ಲದೂ ಕೂಡ ಪ್ರತಿಯೊಂದು ಮನೆಗಳಲ್ಲಿ ಇಟ್ಕೊಳ್ಳೋದು ತುಂಬಾ ಒಳ್ಳೆಯದು ಅಂತಾರೆ. ನಿಮ್ಮ ಮನೆ ನಿಮ್ಮ ಮನೆಯಲ್ಲಿ ಇಂಥ ವಸ್ತುಗಳು ಇಲ್ಲ ಅಂದರೆ ಇವುಗಳನ್ನೆಲ್ಲದೂ ತಗೊಬರೋದಕ್ಕೆ ಈ ದಿನ ತುಂಬಾ ಸೂಕ್ತ ಅಂತ ಹೇಳ್ಬೋದು. ತನ್ನಿ. ಅಥವಾ ಇವೆಲ್ಲ ವಸ್ತುಗಳು ನಮ್ಮ ಮನೆ ಆಲ್ರೆಡಿ ಇದೆ, ಬೇರೆ ಏನೆಲ್ಲ ತರ್ಬೋದು ಅಂದರೆ ಅರಿಶಿಣ ಕುಂಕುಮ ತರ್ಬೋದು, ಕಲ್ಲುಪ್ಪು ತರ್ಬೋದು, ಅಥವಾ ಅರಿಶಿಣದ ಕೊಂಬು, ತುಪ್ಪ ಈ ರೀತಿಯಾಗಿ ನೀವು ಮನೆಯಲ್ಲಿ ತಂದು ದೇವರ ಮನೆಯಲ್ಲಿಟ್ಟು ಪೂಜೆಯನ್ನು ಮಾಡಿ ಆ ನಂತರದಲ್ಲಿ ನೀವು ಬಳಕೆ ತದನಂತರದಲ್ಲಿ ನೀವು ಆ ವಸ್ತುಗಳನ್ನ ಬಳಕೆಯನ್ನು ಮಾಡುವಂಥದ್ದು ತುಂಬಾ ಒಳ್ಳೆಯದು. ಅದರಲ್ಲೂ ಕೂಡ ಲಕ್ಷ್ಮಿಗೆ ಪ್ರಿಯವಾದಂಥ ವಸ್ತುಗಳನ್ನು ಹುಣ್ಣಿಮೆ ದಿನ ತಂದು ಲಕ್ಷ್ಮಿಯ ಮುಂದೆ ಇಟ್ಟು ಪೂಜೆಯನ್ನು ಮಾಡಿ ಅವುಗಳನ್ನ ಕೆಂಪು ಬಟ್ಟೆ ಅಥವಾ ಅರಿಶಿಣದ ಬಟ್ಟೆಯಲ್ಲಿ ಸುತ್ತಿ ಬೀರುವಿನಲ್ಲಿ ಇಟ್ಟು ಪೂಜೆಯನ್ನು ಮಾಡೋದ್ರಿಂದ ಧನಾಕರ್ಷಣೆ ಹೆಚ್ಚಾಗುತ್ತೆ. ನಮ್ಮ ಮನೆಯಲ್ಲಿ ಏನಾದ್ರು ಆರ್ಥಿಕ ಸಮಸ್ಯೆ ಇದ್ದರೆ ಅವೆಲ್ಲವೂ ಕೂಡ ನಿವಾರಣೆ ಆಗುತ್ತೆ ಅಂತ ಹೇಳ್ತಾರೆ ಸ್ನೇಹಿತರೆ. ನೋಡಿರಲ್ವಾ, ಹೋಳಿ ಹುಣ್ಣಿಮೆ ದಿನ ಯಾವೆಲ್ಲ ವಸ್ತುಗಳನ್ನ ನಾವು ಮನೆಗೆ ತಗೊಬಂದರೆ ಸುಖ ಸಮೃದ್ಧಿ ಅನ್ನೋದು ಹೆಚ್ಚಾಗುತ್ತೆ, ಲಕ್ಷ್ಮೀ ದೇವಿಯ ಜನ್ಮದಿನವನ್ನು ನಾವು ಯಾವ ರೀತಿಯ ಆಚರಣೆಯನ್ನು ಮಾಡಬೇಕು ಎಂಬುದರ ಸಂಪೂರ್ಣ ಮಾಹಿತಿನ ನಿಮಗೆ ತಿಳಿಸ್ಕೊಟ್ಟಿದ್ದೀನಿ ಸ್ನೇಹಿತರೆ. ಇವತ್ತಿನ ಈ ಚಿಕ್ಕ ಮಾಹಿತಿ ನಿಮಗೆಲ್ಲ ಇಷ್ಟ ಆಗಿದ್ದರೆ ಈ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.